Hello everyone, welcome back to our channel Chandra's home world. ಇವತ್ತಿನ ವಿಡಿಯೋದಲ್ಲಿ wet grinder ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಗ್ರೈಂಡರ್ಸ್ನೆಲ್ಲ ಪರ್ಚೇಸ್ ಮಾಡಿದಾಗ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಐಡಿಯಾ ಇರಲ್ಲ. ಶಾಪಲ್ಲಿ ಎಷ್ಟೇ ಎಕ್ಸ್ಪ್ಲೈನ್ ಮಾಡಿದ್ರೂ ಕೂಡ ಸೊ ಡೈರೆಕ್ಟಾಗಿ ನಮಗೆ ಈ ರೀತಿ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಸೊ ಯಾರ್ಯಾರೆಲ್ಲ ವೆಟ್ ಗ್ರೈಂಡರ್ನ ಪರ್ಚೇಸ್ ಮಾಡಿರ್ತೀರೋ ಅವ್ರಿಗೆ ಪೂರ್ತಿ ನೀಟಾಗಿ ಅರ್ಥ ಆಗಲಿ ಅನ್ನೋದ್ರಿಂದನೇ ನಾನು ಈ ಒಂದು ವೆಟ್ ಗ್ರೈಂಡರ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಡೀಟೇಲ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನು ತೊಗೊಂಡಿರೋಂಥದ್ದು ಸ್ವಲ್ಪ ಕಂಪ್ಯಾಕ್ಟ್ ಸೈಜ್ ಆಗಿರೋದ್ರಿಂದ ಇದರಲ್ಲಿ ಚಟ್ನಿ ಇರ್ಬೋದು ಅಥವಾ ಮಸಾಲೆ ಪದಾರ್ಥಗಳನ್ನ ಕೂಡ ನಾವು ಗ್ರೈಂಡ್ ಮಾಡ್ಕೊಳ್ಬೋದು. ಸೊ ಹಾಗಾದರೆ ಈ ಒಂದು ವೆಟ್ ಗ್ರೈಂಡರ್ನ ಯಾವ ರೀತಿ ಯೂಸ್ ಮಾಡೋದು ಅಂತೆಲ್ಲನೂ ನೋಡೋಕ್ಕೂ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಆನ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಅಂತ ಬರುತ್ತೆ, ನೀವೇ ಫಸ್ಟಾಗಿ ನಮ್ಮ ವೀಡಿಯೋಸ್ನ ನೋಡ್ಬೋದು. ನೀವಿಲ್ಲಿ ನೋಡ್ತಾ ಇರುವಂಥದ್ದು vertical wet grinder. ಇದು ಬಂದು ಪ್ರೆಸ್ಟೀಜ್ ಕಂಪ್ನಿದು ಕಾಂಪ್ಯಾಕ್ಟ್ ಸೈಜಲ್ಲಿರುವಂಥ ಒಂದು ವೆಟ್ ಗ್ರೈಂಡರ್ನ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಇದರ ಕೆಪಾಸಿಟಿ ಬಂದು ಕೂಡ ಒನ್ ಪಾಯಿಂಟ್ ಫೈವ್ ಲೀಟರ್. ಫಸ್ಟಿಗೆ ಓಪನ್ ಮಾಡ್ತಾ ಇದ್ದೀನಿ, ಜಸ್ಟ್ ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಟೂ ತ್ರೀ ಮಂತ್ಸ್ ಬ್ಯಾಕ್ ತೊಗೊಂಡಿರೋ ಅಂಥದ್ದು, ಬಟ್ ಆಗ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತೆಗೆದಿಟ್ಕೊಂಡಿದ್ದೆ. ಇದು ಚೆನ್ನಾಗಿ ವರ್ಕ್ ಆದರೆ ಇದರ ಒಂದು ವೀಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅನ್ನೋದ್ರಿಂದ ಈ ರೀತಿ ನಾವು ತುಂಬ ಸುಲಭವಾಗಿ ತೆಗಿಬಹುದು. ತುಂಬ ಜಾಸ್ತಿ ವೆಯ್ಟ್ ಕೂಡ ಇರಲ್ಲ. ಇದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಒನ್ ಬೈ ಒನ್ ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ನೀವು ವೀಡಿಯೋನ ಫಾಲೋ ಮಾಡ್ತಾ ಹೋದರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಫಸ್ಟಿಗೆ ನಾವು ವೆಟ್ ಗ್ರೈಂಡರ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ಫಸ್ಟು ನಾವು ಅಂಗಡಿಯಿಂದ ತೊಗೊಂಡು ಬಂದಿದ್ದ ಕೂಡಲೇ ಒಂದ್ಸರಿ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಿದ್ರೆ ಬೆಟರು. ಯಾವುದೇ ಒಂದು ಗ್ಯಾಜೆಟ್ನ ನಾವು ತಂದಿದ್ದ ಕೂಡಲೇ ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಿಂತ ಈ ರೀತಿ ನೀಟಾಗಿ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಿದ್ರೆ ಬೆಟರು. ಅಂದರೆ ಎಲೆಕ್ಟ್ರಿಕಲ್ ಗ್ಯಾಜೆಟ್ಸು ಅಂದರೆ ಈ ರೀತಿ ಡ್ರಮ್ಸ್ ಎಲ್ಲ ಏನಿರುತ್ತೆ ಈ ಒಂದು ಪಾರ್ಟ್ಸ್ನ ನಾವು ನೀಟಾಗಿ ವಾಶ್ ಮಾಡಿ ಆಮೇಲೆ ಡ್ರೈ ಮಾಡಿಕೊಂಡು ಯೂಸ್ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಎಲೆಕ್ಟ್ರಿಕಲ್ ಕನೆಕ್ಷನ್ ಎಲ್ಲ ಇರೋದ್ರಿಂದ ಆದಷ್ಟು ವೆಟ್ನೆಸ್ ಎಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಇದು ವೆಟ್ ಗ್ರೈಂಡರೇ ಆಗಿದ್ರೂ ಕೂಡ ಔಟ್ಸೈಡ್ ಎಲ್ಲ ವೆಟ್ಟೆಲ್ಲನೂ ಇರಬಾರ್ದು, ಒಳಗಡೆ ಮಾತ್ರ ವೆಟ್ಟಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಫಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ಆದಷ್ಟು ರೈಸ್ನ ಸೋಕ್ ಮಾಡಿ ಯೂಸ್ ಮಾಡಿ. ಫಸ್ಟ್ ಟೈಮ್ ಮೋಟರ್ನ ರನ್ ಮಾಡಿದಾಗ ಆ ಕಲ್ಲಲ್ಲಿ ಸ್ವಲ್ಪ ಡರ್ಟ್ ಏನಾದರೂ ಇದ್ದರೂ ಕೂಡ ನಾವು ಹಾಕಿರೋಂಥ ಬ್ಯಾಟರ್ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ. ಸೊ ಆದಷ್ಟು ಸ್ವಲ್ಪ ರೈಸ್ನ ನೀವು ನೆನೆಸಿಟ್ಬಿಟ್ಟು ಆ ಒಂದು ರೈಸ್ನ ಹಾಕಿದ್ರೆ ಬೆಟರು. ಫಸ್ಟ್ ಟೈಮ್ ನಾನು ಯೂಸ್ ಮಾಡಬೇಕಾದ್ರೆ ಸೊ ಸೋಕ್ ಮಾಡಿರೋ ರೈಸ್ ಇಲ್ಲ ಅಂತ ನಾನು ಡೈರೆಕ್ಟಾಗಿ ನಾರ್ಮಲ್ ರೈಸೇ ಹಾಕ್ಬಿಟ್ಟಿದ್ದೀನಿ. ಸೊ ಆದಷ್ಟು ನೆನೆಸಿರೋ ಅಂಥ ರೈಸ್ನ ಹಾಕಿ. ಈಗ ಇದ್ರ ಜೊತೆಗೆ ಸ್ವಲ್ಪ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟು ಈ ಒಂದು ಗ್ರೈಂಡರ್ನ ನಾನು ಕ್ಲೀನ್ ಮಾಡೋದಕ್ಕೋಸ್ಕರ ಮಾತ್ರನೇ ಇದನ್ನು ಹಾಕಿದ್ದೀನಿ. ಇದರಿಂದ ನಾವು ರಂಗೋಲಿ ಉಂಡೆ ಎಲ್ಲನೂ ಮಾಡ್ಕೊಳ್ಬೋದು, ವೇಸ್ಟ್ ಮಾಡ್ಕೊಳ್ದಿರ.
ಫಸ್ಟ್ ಟೈಮ್ ಹಾಕಿರುವಂಥದ್ದು ಆದಷ್ಟು ಅಡುಗೆಗೆ ಯೂಸ್ ಮಾಡ್ದಿರ ಇದ್ರೇ ಬೆಟರು. ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಕೂಡ ಪೌಡರ್ ಆಗಿರುವಂಥದ್ದು ಅದರಲ್ಲಿ ಸೇರಿಕೊಂಡಿರುತ್ತೆ. ಈಗ ಒಂದ್ಸರಿ ಮತ್ತೆ ನಾನು ಡ್ರಮ್ನ ಕ್ಲೀನ್ ಮಾಡಿಕೊಂಡು ಈಗ ನಾನು ದೋಸೆಗೆ ಬೇಕಾಗಿರುವಂಥ ಅಕ್ಕಿನ ಇದರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ಗ್ರೈಂಡರ್ನ ಯೂಸ್ ಮಾಡಬೇಕಾದ್ರೆ ನಮಗೆ ತುಂಬ ಕನ್ಫ್ಯೂಷನ್ಸ್ ಅನ್ನೋದು ಇರುತ್ತೆ. ಸಾಮಾನ್ಯವಾಗಿ ನಾವು ಮಿಕ್ಸಿಗೆ ಹಾಕಿದಾಗ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲೇ ನಮಗೆ ಅದು ಗ್ರೈಂಡ್ ಆಗಿಬಿಡುತ್ತೆ. ಬಟ್ ಈ ಒಂದು ವೆಟ್ ಗ್ರೈಂಡರ್ಸಲ್ಲಿ ಸ್ವಲ್ಪ ಜಾಸ್ತಿನೇ ಟೈಮ್ ಅನ್ನೋದು ತೊಗೊಳುತ್ತೆ. ನೀವು ಮಿಕ್ಸಿ ಯೂಸ್ ಮಾಡಿಬಿಟ್ಟು ಅಭ್ಯಾಸ ಆಗಿದ್ರೆ ವೆಟ್ ಗ್ರೈಂಡರ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಟೇಕಿಂಗ್ ಅಂತ ಅನಿಸುತ್ತೆ. ಅಷ್ಟು ಫಾಸ್ಟಾಗಿ ಮುಗಿತಾನೇ ಇಲ್ಲ ಅನ್ನೋ ಫೀಲ್ ಕೂಡ ನಿಮಗೆ ಬರುತ್ತೆ. ಸೊ ಆದಷ್ಟು ನೀವು ಒಂದು ಇಪ್ಪತ್ತರಿಂದ ನಲವತ್ತು ನಿಮಿಷದವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ತೊಗೊಂಡಿರೋವಂಥದ್ದು one point five litre capacity ಆಗಿದ್ರೂ ಕೂಡ ಇದರಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಮಾತ್ರನೇ ನಾವು ಫುಡ್ನ ಹಾಕ್ಬಿಟ್ಟು ಗ್ರೈಂಡ್ನ ಮಾಡ್ಕೊಳ್ಬೇಕಾಗುತ್ತೆ. I mean ಅಕ್ಕಿ ಇರ್ಬೋದು, ಯಾವುದೇ ರೀತಿಯಾಗಿರುವಂಥ ಸೋಕ್ ಮಾಡಿರುವಂಥ ಐಟಮ್ಸ್ನ ಹಾಕ್ಬೇಕಾದ್ರೆ ಜಸ್ಟ್ ನಾವು ಮುಕ್ಕಾಲು ಕೆ ಜಿಯಷ್ಟು ಮಾತ್ರನೇ ಹಾಕ್ಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಆದರೆ ಸರಿಯಾಗಿ ಗ್ರೈಂಡ್ ಆಗಲ್ಲ. ಯಾವುದೇ ವಸ್ತುನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾನೆ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಅನ್ನೋದು ಬರುತ್ತೆ. ಈಗ ನಾನು ಚೆನ್ನಾಗಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಜಸ್ಟ್ ನಾನು ಮುಕ್ಕಾಲು ಕೆ ಜಿ ಕ್ವಾಂಟಿಟಿ ಮಾತ್ರನೇ ಇದರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಆಗೋಕ್ಕೆ ಬಿಡ್ತಾ ಇದ್ದೀನಿ. ಇದರಲ್ಲಿ ಏನಂದರೆ ನಿಮಗೆ ತುಂಬಾ ಸುಲಭ. ಇದರಲ್ಲಿ ಟೈಮಿಂಗ್ಸ್ ಕೂಡ ನಾವು ಫಿಕ್ಸ್ ಮಾಡ್ಬೋದು. ಒನ್ಸ್ ನಮಗೆ ಇದು ಯೂಸ್ ಮಾಡೋಕ್ಕೆ ಬಂತು, ನಾವು ಹಾಕುವಂಥ ಅಕ್ಕಿ ಕ್ವಾಂಟಿಟಿಗೆ ರುಬ್ಬೋ ಅಷ್ಟು ಟೈಮ್ ಎಷ್ಟು ಅಂತ ನಮಗೆ ಗೊತ್ತಾಯಿತು ಅಂದರೆ ಜಸ್ಟ್ ನಾವು ಟೈಮರ್ನ ಫಿಕ್ಸ್ ಮಾಡಿ ಬಿಟ್ಬಿಟ್ರೆ ಸಾಕಾಗುತ್ತೆ, ಆಟೋಮ್ಯಾಟಿಕ್ಕಾಗಿ ಅದೇ ಆಫ್ ಆಗಿಬಿಡುತ್ತೆ. ಜಸ್ಟ್ ನಾವು ಇದಕ್ಕೆ ಈ ರೀತಿ ಲಿಡ್ನ ಕವರ್ ಮಾಡಿಬಿಟ್ಟು ಟೈಮರ್ನ ಸೆಟ್ ಮಾಡಿಬಿಟ್ರೆ ಆಟೋಮ್ಯಾಟಿಕ್ಕಾಗಿ ಅದೇ ಆಫ್ ಆಗಿಬಿಡುತ್ತೆ. ನಾವೆಲ್ಲಾದರೂ ಹೊರಗಡೆ ಹೋಗೋ ಕೆಲಸ ಇದ್ದರೂ ಕೂಡ ನಾವು ಈ ರೀತಿ ಟೈಮರ್ನ ಫಿಕ್ಸ್ ಮಾಡಿ ಬಿಟ್ಬಿಡ್ಬೋದು. ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಇಟ್ಟಿದ್ದೆ, ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ನೀರಿನ ಅವಶ್ಯಕತೆ ಇದ್ದರೆ ನೀವು ಇಲ್ಲಿ ಹಾಕ್ಕೊಳ್ಬೋದು. ಬಟ್ ಫಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ನಿಮಗೆ ಎಷ್ಟು ನೀರು ಹಾಕಬೇಕು ಅನ್ನೋದು ಕೂಡ ಒಂದು ಐಡಿಯಾ ಇರಲ್ಲ ಅಲ್ವಾ? ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ನಿಮಗೆ ಒಂದು ಐಡಿಯಾ ಬರುತ್ತೆ. ಆದಷ್ಟು ಜಾಸ್ತಿ ನೀರನ್ನ ಹಾಕೋ ಅವಶ್ಯಕತೆಯೇ ಇರಲ್ಲ. ಮುಂಚೆನೇ ನಾವು ಈ ಒಂದು ರೈಸ್ ಎಲ್ಲ ಕೂಡ ನೆನೆಸಿಟ್ಟಿರೋದ್ರಿಂದ ಅದರಲ್ಲೇ ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿ ಕೂಡ ಇರುತ್ತೆ. ಈಗ ನೋಡಿ, ಆಫ್ ಆಗಬೇಕಾದ್ರೆ ಯಾವ ರೀತಿ ಸೌಂಡ್ ಬರುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಬ್ಯಾಟರ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಗ್ರೈಂಡ್ರಲ್ಲೇ ನಾನು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಇದು ಕೂಡ ನೆನೆಸಿಟ್ಟಿರೋಂಥ ಉದ್ದಿನಬೇಳೆನೇ. ಸಪ್ರೇಟಾಗಿ ಉದ್ದಿನಬೇಳೆ ನೆನೆಸ್ಕೊಳ್ತೀವಲ್ವ, ದೋಸೆಗಿರ್ಬೋದು ಇಡ್ಲಿಗಿರ್ಬೋದು. ಸೊ ಉದ್ದಿನಬೇಳೆನ ನಾನು ಗ್ರೈಂಡರ್ಗೆ ಹಾಕಿದ್ದೀನಿ. ರೈಸ್ಗಿಂತ ಉದ್ದಿನಬೇಳೆ ಬೇಗನೆ ಗ್ರೈಂಡ್ ಆಗಿಬಿಡುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಮೇರೆಗೆ ಮಾತ್ರನೇ ನಾನು ಶೇರ್ ಮಾಡ್ತಾ ಇದ್ದೀನಿ. ಒಂದೊಂದು ರೀತಿ ಗ್ರೈಂಡರಲ್ಲಿ ಒಂದೊಂದು ಥರ ಇರಬಹುದು. ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಮಧ್ಯದಲ್ಲಿ ನೀವು ಈ ರೀತಿ ಒಂದು ಸ್ಪ್ಯಾಚುಲನ ತೊಗೊಂಡು ಚೆಕ್ ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ಹಳೆ ಗ್ರೈಂಡರ್ಸ್ ಎಲ್ಲ ನೀವು ಅಬ್ಸರ್ವ್ ಮಾಡಿರ್ತೀರಾ, ಜಸ್ಟ್ ಈ ರೀತಿ ಟರ್ನ್ ಆಗಬೇಕಾದ್ರೇ ಬ್ಯಾಟರ್ನ ತೊಗೊಳ್ಬೇಕಾಗತ್ತೆ. ಬಟ್ ಈ ಗ್ರೈಂಡರಲ್ಲಿ ಆ ರೀತಿ ಏನು ಪ್ರಾಬ್ಲಮ್ ಇರಲ್ಲ. ಜಸ್ಟ್ ನೀವು ಕನ್ಸಿಸ್ಟೆನ್ಸಿನ ಚೆಕ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಹೊತ್ತು ಗ್ರೈಂಡ್ ಆಗಬೇಕು ಅಂದರೆ ಸೇಮ್ ಸ್ವಲ್ಪ ವಾಟರ್ನ ಹಾಕಿ ಬಿಟ್ಬಿಟ್ರೆ ಸಾಕಾಗುತ್ತೆ. ಈಗ ನೋಡಿ, ಇನ್ನು ಆಲ್ಮೋಸ್ಟ್ ಸೆವೆನ್ ಮಿನಿಟ್ಸ್ ಏನೋ ಇದೆ. ಮುಂಚೆನೇ ನಾನು ಈ ಒಂದು ಗ್ರೈಂಡರ್ನ ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ. ಕಾರಣ ಇದು ಚೆನ್ನಾಗಿ ನುಣ್ಣಗೆ ರುಬ್ಬಿದೆ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು.
ಸಾಮಾನ್ಯವಾಗಿ ಮಿಕ್ಸಿಯಲ್ಲೆಲ್ಲ ಹಾಕಿದ್ರೆ ಹಿಟ್ಟು ಇಷ್ಟು ಚೆನ್ನಾಗಿ ಹುದುಗಿ ಬರಲ್ಲ. ಆ ಒಂದು ಬ್ಯಾಟರ್ ಕನ್ಸಿಸ್ಟೆನ್ಸಿ ಕೂಡ ನಾನು ತೋರಿಸ್ತೀನಿ. ಈಗ ಇದರಲ್ಲೇ ನಾವು ಅಕ್ಕಿ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಜಸ್ಟ್ ಒಂದು ರೌಂಡ್ ಹಾಕ್ಸಿದ್ರೆ ಸಾಕಾಗುತ್ತೆ, ಈವನ್ ಆಗಿ ಮಿಕ್ಸ್ ಆಗಿಬಿಡುತ್ತೆ ಅನ್ನೋದ್ರಿಂದ. ಅದರ್ವೈಸ್ ನೀವು ಸಪ್ರೇಟಾಗಿ ಉದ್ದಿನಬೇಳೆ ಮತ್ತು ಅಕ್ಕಿನ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡು ನೀವೇ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಎರಡನ್ನ ಕೂಡ ಒಂದೇ ಸತಿ ಗ್ರೈಂಡರ್ಗೆ ಹಾಕ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೀವು ಬೇಕಂದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು, ಅದರ್ವೈಸ್ ಈ ರೀತಿ ಸ್ಪ್ಯಾಚುಲಾದಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡ್ಕೊಳ್ಬೋದು. ವಿಸ್ಕರ್ ಎಲ್ಲ ಬರುತ್ತಲ್ವ, ಅದರಲ್ಲಿ ನೀವು ಈ ರೀತಿ ವಿಸ್ಕ್ ಮಾಡಿಕೊಂಡ್ರೆ ಈವನ್ ಆಗಿ ಮಿಕ್ಸ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಫ್ಲಫಿಯಾಗಿ ಬಂದಿದೆ. ಸಾಮಾನ್ಯವಾಗಿ ನಾನು ಹಾಕಿರುವಂಥ ರೇಷಿಯೋಗೆ ಈಗೇನು ನೋಡ್ತಾ ಇದ್ದೀರಾ ಸ್ಟೀಲ್ ಕಂಟೈನರು, ಅಷ್ಟು ಬ್ಯಾಟರ್ ಮಾತ್ರನೇ ಬರುತ್ತೆ. ಒಂದು ವೇಳೆ ನಾನೇನಾದರೂ ಮಿಕ್ಸಿಯಲ್ಲಿ ರುಬ್ಬಿದ್ರೆ, ಬಟ್ ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅಲ್ವಾ, ಸೊ ಎಕ್ಸ್ಟ್ರಾ ಬ್ಯಾಟರ್ ಅನ್ನೋದು ಬಂದಿದೆ. ತುಂಬ ಚೆನ್ನಾಗಿ ಹುದುಗಿ ಬರುತ್ತೆ. ಸೊ ಅದಕ್ಕೋಸ್ಕರನೇ ತುಂಬ ಜನ ಗ್ರೈಂಡರ್ನ ಪ್ರಿಫರ್ ಮಾಡ್ತಾರೆ. ಮಿಕ್ಸಿಗೂ ಗ್ರೈಂಡರ್ಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ ಅಂತ ಕೇಳೋದಾದರೆ, ಮಿಕ್ಸಿಯಲ್ಲಿ ಮಾಡಿರುವಂಥ ಬ್ಯಾಟರ್ಗೂ ಗ್ರೈಂಡರಲ್ಲಿ ಮಾಡ್ಕೊಂಡಿರುವಂಥ ಬ್ಯಾಟರ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಬ್ಯಾಟರ್ ಕ್ವಾಂಟಿಟಿ ಜಾಸ್ತಿ ಆಗೋದ್ರ ಜೊತೆಗೆ ನಾವು ಮಾಡುವಂಥ ಇಡ್ಲಿ ದೋಸೆ ತುಂಬ ಫ್ಲಫಿಯಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ಒಂದು ವೇಳೆ ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ರೀತಿ ಗ್ರೈಂಡರ್ನ ಪರ್ಚೇಸ್ ಮಾಡೋಕ್ಕೆ, I mean ನಾನು ತೋರಿಸಿರುವಂಥ ಗ್ರೈಂಡರ್ನ ಪರ್ಚೇಸ್ ಮಾಡೋಕ್ಕೆ ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಾ ಇದನ್ನು ಡೈರೆಕ್ಟಾಗಿ ಶಾಪಲ್ಲೇ ಬೈ ಮಾಡಿದರೂ ಕೂಡ ಇದರ ಆನ್ಲೈನ್ ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಇದನ್ನು ವಾಶ್ ಮಾಡೋದು ಕೂಡ ತುಂಬಾ ಸುಲಭ. ನೀವು ನೋಡ್ತಾ ಇರ್ಬೋದು, ಒಂದೇ ಕೈಯಲ್ಲೇ ನಾನು ಎತ್ತಿ ಸೈಡ್ಗೆ ಇಡ್ತಾ ಇದ್ದೀನಿ. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಬ್ಯಾಟರ್ನ ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬ್ಯಾಟರ್ ಉಳಿ ಬಂದಿದೆ ಅಂತ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಒಂದನ್ನು ನಾನು ಓವನಲ್ಲಿ ಇಟ್ಟಿದ್ದೆ, ಇನ್ನೊಂದನ್ನು ಡೈರೆಕ್ಟಾಗಿ ಹೊರಗಡೆನೇ ಇಟ್ಟಿದ್ದೆ. ಎರಡೂ ಕೂಡ ತುಂಬ ಫ್ಲಫಿಯಾಗಿ ಬಂದಿದೆ. I mean batter consistency ಅನ್ನೋದು ತುಂಬ ಚೆನ್ನಾಗಿದೆ. ನಾವು ಇದರಲ್ಲಿ ದೋಸೆ ಕೂಡ ಮಾಡ್ಕೊಳ್ಬೋದು, ಇಡ್ಲಿ ಕೂಡ ಮಾಡ್ಕೊಳ್ಬೋದು. ಈಗ ಇದೇ ಒಂದು ಗ್ರೈಂಡರಲ್ಲಿ ನಾನು ಚಟ್ನಿನ ಕೂಡ ರುಬ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಜನ ಇರುವಂಥ ಫ್ಯಾಮ್ಲಿಯಲ್ಲಿ ಚಟ್ನಿ ಇರ್ಬೋದು, ಸಾಂಬಾರ್ಸ್ಗಿರ್ಬೋದು, ಮಸಾಲೆ ಎಲ್ಲನೂ ರುಬ್ಬಬೇಕಾದ್ರೆ ಈ ರೀತಿ ಗ್ರೈಂಡರಲ್ಲೇ ನೀವು ರುಬ್ಕೊಳ್ಬೋದು. ನಾನು ತೊಗೊಂಡಿರುವಂಥದ್ದು ಕಾಂಪ್ಯಾಕ್ಟ್ ಸೈಜಲ್ಲಿರುವಂಥದ್ದಾಗಿರೋದ್ರಿಂದ, I mean one point five litre capacity ಇರುವಂಥ ಗ್ರೈಂಡರ್ ಆಗಿರೋದ್ರಿಂದ ಇದರಲ್ಲೇ ನಾನು ಕೆಲವೊಂದು ಸರಿ ಸಾಂಬಾರಿಗೆ ಬೇಕಾಗಿರುವಂಥ ಮಸಾಲೆನ ಕೂಡ ರುಬ್ಕೊಳ್ತಾ ಇರ್ತೀನಿ. ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲಿ ನಾವು ಒರಳಲ್ಲೆಲ್ಲ ರುಬ್ಬಿ ಮಾಡ್ತೀವಲ್ವ, ಅದೇ ಟೇಸ್ಟ್ ಕೊಡುತ್ತೆ. ಈಗ ಚಟ್ನಿ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಜಸ್ಟ್ ನಾನು ಕಡಿಮೆ ಕ್ವಾಂಟಿಟಿಯಲ್ಲೇ ಹಾಕಿ ತೋರಿಸಿದ್ದೀನಿ. ಗಟ್ಟಿ ಚಟ್ನಿ ಅನ್ನೋದು ಮಧ್ಯದಲ್ಲೇ ಉಳ್ಕೊಂಡಿರುತ್ತೆ. ನಾವು ಹಾಕಿರುವಂಥ ನೀರೆಲ್ಲ ಏನಿರುತ್ತೆ ಅದು ಸೈಡ್ಗಿರುತ್ತೆ. ನಾವು ಬೇಕಂದರೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಬೋದು, ಅದರ್ವೈಸ್ ಎರಡು ಕೂಡ ಮಿಕ್ಸ್ ಮಾಡಿ ಈ ರೀತಿ ಒಂದೇ ಬೌಲಲ್ಲಿ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಚಟ್ನಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ಗ್ರೈಂಡರಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ, thank you for watching.